ದ್ವಿತೀಯ ಪಿಯುಸಿ ಎರಡನೆಯ ಅಧ್ಯಾಯದ ಕೊನೆಯ ಒಂದು ಚರ್ಚೆಯ ವಿಷಯ ಪಕ್ಷಾಂತರ ನಿಷೇಧ ಕಾಯ್ದೆ. ಏನಿದು ಪಕ್ಷಾಂತರ ನಿಷೇಧ ಕಾಯ್ದೆ? ಒಬ್ಬ ಶಾಸಕ ಒಂದು ರಾಜಕೀಯ ಪಕ್ಷದ ಚಿಹ್ನೆ ಮತ್ತು ಟಿಕೆಟ್ನ ಅಡಿನಲ್ಲಿ ಚುನಾವಣೆಯನ್ನು ಎದುರಿಸಿ ಗೆದ್ದು ಬಂದು ಶಾಸನಸಭೆಯ ಸದಸ್ಯನಾದ ಮೇಲೆ ತನ್ನ ಶಾಸಕ ಹುದ್ದೆಗೆ ರಾಜೀನಾಮೆಯನ್ನು ನೀಡದೆಯೇ ತನ್ನ ರಾಜಕೀಯ ಪಕ್ಷದ ಪ್ರಾಥಮಿಕ ಸದಸ್ಯತ್ವಕ್ಕೆ ರಾಜೀನಾಮೆಯನ್ನು ನೀಡಿದರೆ ಮತ್ತು ಬೇರೊಂದು ಪಕ್ಷವನ್ನು ಸೇರಿಕೊಂಡರೆ ಇದನ್ನು ಪಕ್ಷಾಂತರ ಅಂತೇಳಿ ಕರೀತಾರೆ. ಚುನಾಯಿತ ಪ್ರತಿನಿಧಿಯೊಬ್ಬನು ಒಂದು ರಾಜಕೀಯ ಪಕ್ಷದ ಚಿಹ್ನೆ ಮತ್ತು ಟಿಕೆಟ್ನ ಅಡಿನಲ್ಲಿ ಚುನಾವಣೆಯನ್ನು ಎದುರಿಸಿ ಶಾಸಕನಾಗಿ ಕೆಲಸವನ್ನು ಮಾಡ್ತಾ ಇರ್ತಕ್ಕಂಥ ಸಂದರ್ಭದಲ್ಲಿ ಶಾಸನಸಭೆಯ ಸದಸ್ಯನಾದ ಮೇಲೆ ತಾನು ಯಾವ ಪಕ್ಷದಿಂದ ಆಯ್ಕೆಯಾಗಿ ಬಂದಿದ್ದನೋ ಆ ಪಕ್ಷಕ್ಕೆ ರಾಜೀನಾಮೆಯನ್ನು ನೀಡಿ ಬೇರೊಂದು ಪಕ್ಷಕ್ಕೆ ಸೇರಿಕೊಂಡರೆ, ಯಾವುದಕ್ಕಿಂತ ಮುಂಚೆ ತನ್ನ ಶಾಸಕ ಹುದ್ದೆಗೆ ರಾಜೀನಾಮೆಯನ್ನು ನೀಡದೆಯೇ ತನ್ನ ರಾಜಕೀಯ ಪಕ್ಷದ ಪ್ರಾಥಮಿಕ ಸದಸ್ಯತ್ವಕ್ಕೆ ರಾಜೀನಾಮೆಯನ್ನು ನೀಡಿ ಬೇರೊಂದು ರಾಜಕೀಯ ಪಕ್ಷವನ್ನು ಸೇರಿಕೊಂಡರೆ ಅದನ್ನು ಪಕ್ಷಾಂತರ ಅಂತೇಳಿ ಕರೀತಾರೆ. ಈ ಪಕ್ಷಾಂತರ ಅಪರಾಧ ಹೇಗೆ? ನಾವು ಮಾತಾಡ್ಬೋದು, ಒಂದು ಸಾಮಾನ್ಯ ಚರ್ಚೆಯನ್ನು ಮಾಡ್ತಾ ಇರಬೇಕಾದ್ರೆ ಭಾರತದ ಸಂವಿಧಾನ ರಾಜಕೀಯ ಹಕ್ಕುಗಳನ್ನು ಕೊಡಮಾಡಿದೆ. ಆತನು ಚುನಾವಣೆಯನ್ನು ಸ್ಪರ್ಧಿಸ್ಬೋದು, ಯಾವುದೇ ರಾಜಕೀಯ ಪಕ್ಷವನ್ನು ಸೇರ್ಕೊಳ್ಬೋದು, ಯಾವುದೇ ರಾಜಕೀಯ ಸಂಘಟನೆಗಳನ್ನು ಕಟ್ಟಬಹುದು ಅಂತೇಳಿ. ಹಾಗಿದ್ಮೇಲೆ ಇದು ಯಾಕೆ ಅಪರಾಧ? ಯಾಕೆ ಅಪರಾಧ ಅಂದರೆ, ಚುನಾವಣೆಯ ಸಂದರ್ಭದಲ್ಲಿ ಪ್ರತಿಯೊಂದು ರಾಜಕೀಯ ಪಕ್ಷವೂ ಕೂಡ ತನ್ನದೇ ಆಗಿರ್ತಕ್ಕಂಥ ಚುನಾವಣಾ ಪ್ರಣಾಳಿಕೆಯನ್ನು ಹೊರಡಿಸಿರ್ತದೆ. ನಮ್ಮ ರಾಜಕೀಯ ಪಕ್ಷ ಆಡಳಿತಕ್ಕೆ ಬಂದರೆ ಇಂತಿಂಥ ಕೆಲಸಗಳನ್ನು ಮಾಡ್ತೇವೆ, ಕಾರ್ಯಕ್ರಮಗಳನ್ನು ನೀಡ್ತೇವೆ ಜನಸಾಮಾನ್ಯರಿಗೆ ಅಂತೇಳಿ ತಾನು ಆಶ್ವಾಸನೆಯನ್ನು ಕೊಟ್ಟಿರ್ತದೆ. ಆ ರಾಜಕೀಯ ಪಕ್ಷದ ಚಿಹ್ನೆಯನ್ನು ಬಳಕೆ ಮಾಡಿಕೊಂಡು ಆ ವ್ಯಕ್ತಿ ಚುನಾವಣೆಯಲ್ಲಿ ಸ್ಪರ್ಧೆಯನ್ನು ಹೊಂದಿರ್ತಾನೆ. ಆ ರಾಜಕೀಯ ಪಕ್ಷ ಕೂಡ ಈತನೇ ನನ್ನ ಅಧಿಕೃತ ಅಭ್ಯರ್ಥಿ ಅಂತೇಳಿ ಟಿಕೆಟನ್ನು ನೀಡಿರ್ತದೆ.
ಅದಾದ ಮೇಲೆ ಆತ ಗೆದ್ದು ಬಂದಿರ್ತಾನೆ ಅಂದರೆ ಆತನನ್ನು ಆಯ್ಕೆ ಮಾಡಿರುವ ಜನತೆಯ ತೀರ್ಮಾನಕ್ಕೆ ವಿರುದ್ಧವಾಗಿ ಈತನು ಹೋದಂತೆ. ಈಗ ಒಬ್ಬ ವ್ಯಕ್ತಿ ಎ ಎನ್ನುವ ರಾಜಕೀಯ ಪಕ್ಷದಿಂದ ಚುನಾವಣೆಯನ್ನು ಸ್ಪರ್ಧಿಸ್ತಾನೆ. ಎ ಎನ್ನುವ ರಾಜಕೀಯ ಪಕ್ಷದಿಂದ ಆ ಶಾಸಕನಾಗಿರ್ತಕ್ಕಂಥವನು ಚುನಾವಣೆಯಲ್ಲಿ ಸ್ಪರ್ಧಿಸಿ ಶಾಸಕನಾಗ್ತಾನೆ. ಈತನು ಆಯ್ಕೆಯಾಗಿ ಬಂದಂಥ ರಾಜಕೀಯ ಪಕ್ಷದ ತತ್ವ, ಸಿದ್ಧಾಂತ, ಧೋರಣೆಗಳು, ಕಾರ್ಯಕ್ರಮಗಳು, ಪ್ರಣಾಳಿಕೆಗಳು ಜನರಿಗೆ ಇಷ್ಟ ಆಗಿದ್ದ ಕಾರಣಕ್ಕೆ ಜನತೆ ಏನು ಮಾಡಿದ್ದಾರೆ, ಆತನನ್ನ ಆಯ್ಕೆ ಮಾಡಿದ್ದಾರೆ. ಆದರೆ ಈ ಶಾಸಕನು ತಾನು ಆಯ್ಕೆಯಾಗಿ ಬಂದಾದ ಮೇಲೆ ಈ ರಾಜಕೀಯ ಪಕ್ಷವನ್ನ ಬಿಟ್ಟು ಬೇರೊಂದು ರಾಜಕೀಯ ಪಕ್ಷವನ್ನ, ಬಿ ಎನ್ನುವ ರಾಜಕೀಯ ಪಕ್ಷವನ್ನ ಸೇರಿಕೊಂಡರೆ ಆತನು ತನ್ನನ್ನಾರಿಸಿದ ಜನತೆಗೆ ಮಾಡಿದ ಮೋಸವೆಂದೇ ಪರಿಗಣಿಸಲಾಗುತ್ತದೆ. ಅವರಿಗೆ ಬಿ ಎನ್ನುವ ರಾಜಕೀಯ ಪಕ್ಷ ಅಧಿಕಾರಕ್ಕೆ ಬರಬೇಕು ಅನ್ನೋದಾಗಿದ್ರೆ ಆ ರಾಜಕೀಯ ಪಕ್ಷದ ಕ್ಯಾಂಡಿಡೇಟಿಗೆ ಓಟ್ ಹಾಕ್ತಾ ಇದ್ರು. ಆ ಕ್ಯಾಂಡಿಡೇಟನ್ನು ಏನು ಮಾಡ್ತಾ ಇದ್ರು, ಆ ಸ್ಪರ್ಧಾಳುವನ್ನ, ಆ ಅಭ್ಯರ್ಥಿಯನ್ನ ಏನು ಮಾಡ್ತಾ ಇದ್ರು, ಚುನಾವಣೆಯಲ್ಲಿ ಗೆಲ್ಲಿಸ್ತಾ ಇದ್ರು. ಅವರಿಗೆ ಬಿ ಎನ್ನುವ ರಾಜಕೀಯ ಪಕ್ಷ ಬೇಡವಾಗಿತ್ತು, ಅದಕ್ಕೆ ಎ ಎನ್ನುವ ರಾಜಕೀಯ ಪಕ್ಷದಿಂದ ಈ ಶಾಸಕನನ್ನ ಆಯ್ಕೆ ಮಾಡಿದ್ರು. ಆದರೆ ಈಗ ಆ ಶಾಸಕ ಏನು ಮಾಡ್ತಾ ಇದ್ದಾನೆ, ಎ ಎನ್ನುವ ರಾಜಕೀಯ ಪಕ್ಷವನ್ನು ತೊರೆದು ಬಿ ಎನ್ನುವ ರಾಜಕೀಯ ಪಕ್ಷಕ್ಕೆ ಹೋಗ್ತಾ ಇದ್ದಾನೆ. ಅಂದ ಮೇಲೆ ಆತನನ್ನು ಆರಿಸಿ ಕಳಿಸಿದ ಜನತೆಗೆ ಆತನು ಮಾಡಿದ ಮೋಸ, ಆ ಕಾರಣಕ್ಕಾಗಿ ಅದೊಂದು ಅಪರಾಧ, ಅದಕ್ಕಾಗಿ ಅದೊಂದು ಅಪರಾಧ ಅಂತೇಳಿ ಪರಿಗಣಿಸಲಾಗ್ತದೆ. ಈ ಪಕ್ಷಾಂತರ ಎನ್ನುವ ಪದವನ್ನು ಇಂಗ್ಲಿಷ್ನಲ್ಲಿ floor crossing, carpet crossing, defection ಅಂತೆಲ್ಲ ಕರೀತಾರೆ. ಇಂಗ್ಲೆಂಡ್ನಲ್ಲಿ ಅದನ್ನು ಫ್ಲೋರ್ ಕ್ರಾಸಿಂಗ್ ಅಂತಾರೆ, ನೈಜೀರಿಯಾದಲ್ಲಿ ಅದನ್ನು ಕಾರ್ಪೆಟ್ ಕ್ರಾಸಿಂಗ್ ಅಂತಾರೆ, ಭಾರತದಲ್ಲಿ ಅದನ್ನು ಡಿಫೆಕ್ಷನ್ ಅಂತೇಳಿ ಕರೀತಾರೆ. ಈ ನಮ್ಮ ಭಾರತದಲ್ಲಿ ಪಕ್ಷಾಂತರ ಪಿಡುಗಿನಿಂದಾಗಿ ಏನಾಯಿತು ಅಂತಂದರೆ 1960, 70 ಮತ್ತು 80ರ ದಶಕಗಳಲ್ಲಿ ಹಲವಾರು ಬಾರಿ ರಾಜಕೀಯ ಕ್ಷೇತ್ರ ಕಲುಷಿತಗೊಳ್ತು. ಅನೇಕ ಸರ್ಕಾರಗಳು ತಮ್ಮ ಅಧಿಕಾರವನ್ನು ಕಳ್ಕೊಂಡ್ವು, ಸರ್ಕಾರಗಳು ಮುರಿದು ಬಿದ್ವು, ಮತ್ತೆ ಹೊಸ ಹೊಸ ಸರ್ಕಾರಗಳು ಹುಟ್ಕೊಳ್ತಾ ಹೋಗಲಿಕ್ಕೆ ಶುರುವಾದವು. ಒಂದು ರಾಜಕೀಯ ಪಕ್ಷ ಏನು ಮಾಡಿಬಿಡ್ತಿತ್ತು, ಈಗ ಅಧಿಕಾರದಲ್ಲಿರ್ತಕ್ಕಂಥ ಒಂದು ಪಕ್ಷದ ಕೆಲವೊಂದಿಷ್ಟು ಶಾಸಕರನ್ನ ಹಣದ, ಸ್ಥಾನಮಾನದ, ಅಧಿಕಾರದ ಆಮಿಷಗಳನ್ನು ಒಡ್ಡಿ ತನ್ನ ಕಡೆಗೆ ಎಳ್ಕೊಂಡು ಬಿಡ್ತಾ ಇತ್ತು. ಬಹುಮತವನ್ನು ಸಾಬೀತುಪಡಿಸಿದಂಥ ಸಂದರ್ಭದಲ್ಲಿ ಆಡಳಿತಾರೂಢ ರಾಜಕೀಯ ಪಕ್ಷಕ್ಕೆ ಬಹುಮತ ಇರ್ತಿರಲಿಲ್ಲ. ಆವಾಗ ಅದು ತನ್ನ ಅಧಿಕಾರವನ್ನು ತ್ಯಜಿಸಿ ಕೆಳಗಿಳಿಬೇಕಾಯಿತು.
ಅದರಿಂದ ಆ ಶಾಸಕರನ್ನು ಸೇರಿಸ್ಕೊಂಡು ಆ ಒಂದು ಪಕ್ಷ ಸರ್ಕಾರವನ್ನು ರಚನೆ ಮಾಡ್ತಾ ಇತ್ತು, ಆ ಶಾಸಕರಿಗೆ ಅಧಿಕಾರವನ್ನು, ಸ್ಥಾನಮಾನಗಳನ್ನು ಕೊಡ್ತಾ ಇತ್ತು. ಇದರಿಂದ ಪ್ರಜಾಪ್ರಭುತ್ವದ ಮೂಲ ತತ್ವಗಳಿಗೆ ಧಕ್ಕೆ ಆಯಿತು. ಹೆಂಗೆ ಧಕ್ಕೆ ಆಗ್ತದೆ? ಪ್ರಜೆಗಳ ಇಚ್ಛೆಯೇ ಪ್ರಭುಗಳ ಇಚ್ಛೆಯಾಗಿರಬೇಕು. ಪ್ರಜೆಗಳಿಂದ ಪ್ರಜೆಗಳಿಗಾಗಿ ಪ್ರಜೆಗಳಿಗೋಸ್ಕರ ಪ್ರಜೆಗಳೇ ನಡೆಸುವ ಸರ್ಕಾರ ಪ್ರಜಾಪ್ರಭುತ್ವ. ಹಾಗಿದ್ದ ಮೇಲೆ ಪ್ರಜೆಗಳ ಇಚ್ಛೆ ಈ ರಾಜಕೀಯ ಪಕ್ಷದ ಪರವಾಗಿ ಇತ್ತು, ಅದಕ್ಕೆ ಅವರು ಈತನನ್ನು ಆಯ್ಕೆ ಮಾಡಿದ್ರು. ಎ ಎನ್ನುವ ರಾಜಕೀಯ ಪಕ್ಷದ ಮೇಲೆ ಜನತೆಯ ಇಚ್ಛೆ ಇತ್ತು, ಸಾರ್ವಜನಿಕ ಅಭಿಪ್ರಾಯ ಇವರ ಕಡೆಗೆ ಇತ್ತು. ಆದರೆ ಆ ಗೆದ್ದಂಥ ವ್ಯಕ್ತಿ ಬೇರೊಂದು ಕಡೆಗೆ ಹೋಗ್ತಾನೆ ಅಂತಂದರೆ ಸಾರ್ವಜನಿಕರ ಇಚ್ಛೆಗೆ ವಿರುದ್ಧವಾಗಿ ಸರ್ಕಾರಗಳು ರಚನೆಯಾಗಲಿಕ್ಕೆ ಪ್ರಾರಂಭ ಆದವು. ಇದನ್ನು ಒಂದು ಅಪರಾಧ, ಇದೊಂದು ಪಿಡುಗು ಅಂತೇಳಿ ಪರಿಗಣಿಸಲಾಯಿತು. 1984 ಮತ್ತು 85 ಈ ಇಸ್ವಿನಲ್ಲಿ ಅಂದಿನ ನಮ್ಮ ಭಾರತ ದೇಶದ ಪ್ರಧಾನಮಂತ್ರಿಗಳಾಗಿದ್ದಂಥ ದಿವಂಗತ ರಾಜೀವ್ ಗಾಂಧಿಯವರು ಏನು ಮಾಡ್ತಾರೆ, ಇದನ್ನು ತಡೀಲಿಕ್ಕೊಂದು ಕಾನೂನನ್ನು ಮಾಡಬೇಕು ಅಂತ ಹೇಳಿ 1985ನೇ ಇಸ್ವಿನಲ್ಲಿ ಸಂವಿಧಾನದ 52ನೆಯ ತಿದ್ದುಪಡಿಯನ್ನು ಜಾರಿಗೆ ತರ್ತಾರೆ. ಸಂವಿಧಾನಕ್ಕೆ 52ನೇ ತಿದ್ದುಪಡಿಯನ್ನು ಮಾಡಲಾಗ್ತದೆ 1985ನೇ ಇಸ್ವಿನಲ್ಲಿ. ಇನ್ನು ಈ ಸಂವಿಧಾನದ 10ನೇ ಅನುಸೂಚಿಯಲ್ಲಿದ್ದ ಏಪ್ರಿಲ್ 1ನೇ ತಾರೀಕು 1985ರಿಂದ ಈ ಕಾಯ್ದೆಯನ್ನು ಅನುಷ್ಠಾನಕ್ಕೆ ತರ್ತಾರೆ. ಶಾಸನಸಭೆಯ ಸದಸ್ಯರು ತಾವು ಚುನಾವಣೆಯಲ್ಲಿ ಆಯ್ಕೆಯಾಗಿ ಬಂದ ಸದಸ್ಯತ್ವವನ್ನು ಬಿಟ್ಟು ಬೇರೊಂದು ಪಕ್ಷಕ್ಕೆ ಹೋಗುವುದನ್ನು ನಿರ್ಬಂಧಿಸಲು ಈ ಕಾಯ್ದೆಯನ್ನು ಜಾರಿಗೆ ತರಲಾಯಿತು. ಆ ಕಾಯ್ದೆಗೆ ಪಕ್ಷಾಂತರ ನಿಷೇಧ ಕಾಯ್ದೆ 1985. ಮುಂದಕ್ಕೆ 2003 ಅಂತಂದೇಳಿ ಬರೆದಿದ್ದೇವೆ. ಅದಕ್ಕೆ ಏನು ಮಾಡಲಾಗ್ತದೆ, 2003ನೇ ಇಸ್ವಿನಲ್ಲಿ ಮತ್ತೆ ಸಂವಿಧಾನದ 91ನೆಯ ತಿದ್ದುಪಡಿಯನ್ನು ಮಾಡುವ ಮುಖಾಂತರ ಅದಕ್ಕೆ ಮತ್ತಷ್ಟು ವಿಷಯಗಳನ್ನು ಸೇರಿಸಲಾಗ್ತದೆ. ಆ ಕಾರಣಕ್ಕೆ ನಾನು ಅದರಲ್ಲಿ ಬರೆದಿದ್ದೀನಿ. ಆದರೆ ಪಕ್ಷಾಂತರ ನಿಷೇಧ ಕಾಯ್ದೆ ಜಾರಿಗೆ ಬಂದದ್ದು ಯಾವಾಗ? 1985ನೇ ಇಸ್ವಿನಲ್ಲಿ ಏಪ್ರಿಲ್ 1ನೇ ತಾರೀಕಿನಿಂದ ಆ ಕಾಯ್ದೆ ಜಾರಿಗೆ ಬಂತು. ಅದಕ್ಕೆ 2003ನೇ ಇಸ್ವಿನಲ್ಲಿ ಮತ್ತೆ 91ನೆಯ ತಿದ್ದುಪಡಿಯನ್ನು ತರುವ ಮುಖಾಂತರ ಅದಕ್ಕೆ ಮತ್ತೊಂದಿಷ್ಟು ವಿಷಯಗಳನ್ನು ಸೇರಿಸಲಾಯಿತು. ಇಲ್ಲಿ ನೀವು ಗಮನವಿಟ್ಟು ನೋಡಬೇಕಾಗಿರ್ತಕ್ಕಂಥದ್ದು ಒಂದು ಎರಡು ಅಂಕದ ಪ್ರಶ್ನೆ ಇದೆ. ಪಕ್ಷಾಂತರ ಎಂದರೇನು? ಪಕ್ಷಾಂತರ ಅಂದರೆ ಏನು ಅಂತೇಳಿ. ಒಂದು ರಾಜಕೀಯ ಪಕ್ಷದಿಂದ ಸ್ಪರ್ಧೆಯನ್ನೊಡ್ಡಿ ಶಾಸಕನಾಗಿರ್ತಕ್ಕಂಥ ವ್ಯಕ್ತಿಯು ತನ್ನ ಶಾಸಕ ಹುದ್ದೆಗೆ ರಾಜೀನಾಮೆಯನ್ನು ನೀಡದೆಯೇ ತಾನು ಆಯ್ಕೆಯಾಗಿ ಬಂದಂಥ ರಾಜಕೀಯ ಪಕ್ಷದ ಪ್ರಾಥಮಿಕ ಸದಸ್ಯತ್ವಕ್ಕೆ ರಾಜೀನಾಮೆಯನ್ನು ನೀಡಿ ಬೇರೊಂದು ಪಕ್ಷವನ್ನು ಸೇರಿಕೊಂಡರೆ ಅದು ಪಕ್ಷಾಂತರ.
ಅದನ್ನು ನಿರ್ಬಂಧಿಸಲಿಕ್ಕಾಗಿ ಜಾರಿಗೆ ತಂದಂಥ ಕಾಯ್ದೆ ಪಕ್ಷಾಂತರ ನಿಷೇಧ ಕಾಯ್ದೆ. ಇಷ್ಟೇ. ಈ ಪಕ್ಷಾಂತರ ನಿಷೇಧ ಕಾಯ್ದೆ ಏನನ್ನು ಹೇಳ್ತದೆ? ಕೇಂದ್ರ ಸಂಸತ್ತಿನ ಸದಸ್ಯರು ಅಥವಾ ರಾಜ್ಯಸಭಾ ಸದಸ್ಯರು ತಾವು ಆಯ್ಕೆಯಾಗಿ ಬಂದ ಪಕ್ಷವನ್ನು ಸ್ವ ಇಚ್ಛೆಯಿಂದ ತ್ಯಜಿಸಿದರೆ ತಮ್ಮ ಸದಸ್ಯತ್ವವನ್ನು ಕಳೆದುಕೊಳ್ಳುತ್ತಾರೆ. ಕೇಂದ್ರ ಸಂಸತ್ತಿನ ಸದಸ್ಯರು ಅಥವಾ ಕೇಂದ್ರ ಅಥವಾ ರಾಜ್ಯ ಶಾಸನಸಭಾ ಸದಸ್ಯರು, ಅಂದರೆ ಕೇಂದ್ರದ ಲೋಕಸಭೆ ಮತ್ತು ರಾಜ್ಯಸಭೆ, ವಿಧಾನಸಭೆ ಮತ್ತು ವಿಧಾನ ಪರಿಷತ್, ಈ ಎರಡು ಶಾಸಕಾಂಗಗಳು, ಕೇಂದ್ರ ಮತ್ತು ರಾಜ್ಯ ಶಾಸಕಾಂಗಗಳ ಸದಸ್ಯರುಗಳು ತಾವು ಆಯ್ಕೆಯಾಗಿ ಬಂದ ಮೇಲೆ ಸ್ವ ಇಚ್ಛೆಯಿಂದ ಅವರು ಆಯ್ಕೆಯಾಗಿ ಬಂದ ಪಕ್ಷವನ್ನು ತ್ಯಜಿಸಿದ್ದಾರೆ. ಅವರು ಯಾವ ಪಕ್ಷದಿಂದ ಆಯ್ಕೆಯಾಗಿ ಬಂದಿದ್ದಾರೋ ಆ ರಾಜಕೀಯ ಪಕ್ಷವನ್ನು ತ್ಯಜಿಸಿದರೆ ಅದು ಏನಾಗಿರ್ತದೆ? ಆತನು ಅನರ್ಹನಾಗಿರ್ತಾನೆ, ಆತನು ತನ್ನ ಶಾಸಕ ಸ್ಥಾನವನ್ನು ಕಳೆದುಕೊಳ್ತಾನೆ ಈ ಕಾಯ್ದೆಯ ಪ್ರಕಾರ. ಅದಕ್ಕಿಂತ ಮುಂಚೆ ಶಾಸಕ ಸ್ಥಾನವನ್ನು ಕಳ್ಕೊಳ್ತಾ ಇರಲಿಲ್ಲ. ಈಗ ಏನು ಮಾಡಿದಾಯಿತು, 1985ನೇ ಇಸ್ವಿಯ ನಂತರ ಮತ್ತೆ ಅದಕ್ಕೆ 2003ರಲ್ಲಿ ಅದಕ್ಕೊಂದು ತಿದ್ದುಪಡಿಯನ್ನು ತಂದ ನಂತರ ಅದರಲ್ಲಿ ಈ ಕಾಯ್ದೆಯಲ್ಲಿ ಇರ್ತಕ್ಕಂಥ ಅಂಶಗಳ ಪ್ರಕಾರ ಆತನು ತನ್ನ ಶಾಸಕ ಹುದ್ದೆಯನ್ನು ಕಳ್ಕೊಳ್ತಾನೆ, ಶಾಸಕನ ಸ್ಥಾನವನ್ನು ಕಳೆದುಕೊಳ್ತಾನೆ, ಶಾಸಕನಾಗಿ ಮುಂದುವರಲಿಕ್ಕೆ ಆಗೋದಿಲ್ಲ. ಸದನದಲ್ಲಿ ಮತದಾನ ನಡೆಯುವಾಗ ತನ್ನ ಪಕ್ಷದ ವಿಪ್ಪನ್ನು ಉಲ್ಲಂಘಿಸಿ ಮತ ಚಲಾಯಿಸಿದಾಗ ಪಕ್ಷದ ಸದಸ್ಯತ್ವವನ್ನು ಕಳೆದುಕೊಳ್ಳುತ್ತಾನೆ ಮತ್ತು ಸದನದ ಶಾಸಕ ಸ್ಥಾನಕ್ಕೂ ಕೂಡ ಆತನು ಶಾಸಕ ಸ್ಥಾನವನ್ನು ತೆರವು ಮಾಡಬೇಕಾಗ್ತದೆ. ಈಗ ನಮಗೆ ಶಾಸನವನ್ನು ರಚನೆ ಮಾಡ್ತಕ್ಕಂಥ ಸಂದರ್ಭದಲ್ಲಿ ಒಂದು ಕಾನೂನನ್ನು ರಚನೆ ಮಾಡ್ತಿದ್ದಾರೆ, ಯಾವುದೋ ಒಂದು ಮಸೂದೆ ಚರ್ಚೆ ನಡೀತಾ ಇದೆ. ಚರ್ಚೆ ನಡೆದಾದ್ಮೇಲೆ ಅದನ್ನು ಮತಕ್ಕೆ ಹಾಕಲಾಗ್ತದೆ. ಪ್ರಥಮ PUCನಲ್ಲಿ ನೀವು ಅದನ್ನು ನೋಡಿದಿರಿ, ಪ್ರಥಮ ವಾಚನ, ದ್ವಿತೀಯ ವಾಚನ, ಸಮಿತಿಯ ಹಂತ, ಪ್ರತಿಗಳ ಹಂಚಿಕೆ, ಮತಕ್ಕೆ ಹಾಕುವುದು. ಆ ಮತಕ್ಕೆ ಹಾಕದಂಥ ಸಂದರ್ಭದಲ್ಲಿ ಪ್ರತಿಯೊಂದು ರಾಜಕೀಯ ಪಕ್ಷ ಏನು ಮಾಡ್ತದೆ ಅಂದರೆ ತನ್ನ ಪಕ್ಷದ ಸದಸ್ಯರಿಗೆ ಆ ಮಸೂದೆಯ ಪರವಾಗಿ ಅಥವಾ ವಿರುದ್ಧವಾಗಿ ಮತ ಚಲಾಯಿಸುವಂತೆ ಒಂದು ಸೂಚನೆಯನ್ನು ಹೊರಡಿಸ್ತದೆ. ಅದನ್ನು ವಿಪ್ ಅಂತೇಳಿ ಕರೀತಾರೆ. ಅದನ್ನು ವಿಪ್ ಅಂತೇಳಿ ಕರೀತಾರೆ. ಇದನ್ನು ಸರಿಯಾಗಿ ನೋಡ್ಕೊಳ್ಳಿ, ಇದು ಕೂಡ 2 ಅಂಕದ ಒಂದು ಪ್ರಶ್ನೆ. ವಿಪ್ ಎಂದರೇನು? ಸದನದಲ್ಲಿ ಮತದಾನ ನಡೀತಾ ಇರ್ತಕ್ಕಂಥ ಸಂದರ್ಭದಲ್ಲಿ ಮತಕ್ಕೆ ಹಾಕಿರ್ತಕ್ಕಂಥ ಮಸೂದೆಯೊಂದರ ಪರ ಅಥವಾ ವಿರುದ್ಧವಾಗಿ ಮತ ಚಲಾಯಿಸಬೇಕೆಂದು ರಾಜಕೀಯ ಪಕ್ಷವು ತನ್ನ ಸದಸ್ಯರಿಗೆ ಹೊರಡಿಸುವ ಆದೇಶವನ್ನು ವಿಪ್ ಅಂತೇಳಿ ಕರೀತಾರೆ.
ಮಸೂದೆಯೊಂದು ಮತಕ್ಕೆ ಹಾಕಿದಾಗ ಆ ಮಸೂದೆಯ ಪರವಾಗಿ ಅಥವಾ ವಿರುದ್ಧವಾಗಿ, ಒಂದು ಪಕ್ಷ ಪರವಾಗಿಯೇ ಮತ ಚಲಾಯಿಸಬೇಕು ಅಂತೇಳಿ ಆದೇಶವನ್ನು ಹೊರಡಿಸ್ಬೋದು, ಇನ್ನೊಂದು ಪಕ್ಷ ಅದಕ್ಕೆ ವಿರುದ್ಧವಾಗಿ ಮತವನ್ನು ಚಲಾಯಿಸ್ರಿ ಅಂತೇಳಿ ಆದೇಶವನ್ನು ಹೊರಡಿಸ್ಬೋದು. ಯಾರಿಗೆ? ತನ್ನ ಪಕ್ಷದ ಸದಸ್ಯರಿಗೆ. ತನ್ನ ಪಕ್ಷದ ಸದಸ್ಯರಿಗೆ ಮಸೂದೆಯ ಪರವಾಗಿ ಅಥವಾ ವಿರುದ್ಧವಾಗಿ ಮತ ಚಲಾಯಿಸುವಂತೆ ಆ ರಾಜಕೀಯ ಪಕ್ಷವು ತನ್ನ ಸದಸ್ಯರಿಗೆ ಹೊರಡಿಸುವ ಆದೇಶವನ್ನು ವಿಪ್ ಅಂತೇಳಿ ಕರೀತಾರೆ. ಆ ವಿಪ್ಪನ್ನು ಯಾರಾದರೂ ಉಲ್ಲಂಘಿಸಿದರೆ, ಈಗ ಒಂದು 60 ಜನ ಸದಸ್ಯರ ಬಲವನ್ನು ಹೊಂದಿರತಕ್ಕಂಥ ಎ ಅಂತಕ್ಕಂಥ ಒಂದು ರಾಜಕೀಯ ಪಕ್ಷ, ಇನ್ನೊಂದು ಬಿ ಅನ್ನೋ ರಾಜಕೀಯ ಪಕ್ಷ ಇದೆ, ಅದಕ್ಕೂ ಒಂದು 60 ಜನ ಇದ್ದಾರೆ ಅಥವಾ 65 ಜನ ಇದ್ದಾರೆ. ಇನ್ನೊಂದು ಯಾವುದೋ ಒಂದು ರಾಜಕೀಯ ಪಕ್ಷ ಇದೆ, ಅಲ್ಲಿ ಎಷ್ಟೆಷ್ಟು ಜನ ಇದ್ದಾರೆ. ಈಗ ಎ ಅನ್ನುವ ರಾಜಕೀಯ ಪಕ್ಷ ಮತವನ್ನ ಅದರ ವಿರುದ್ಧವಾಗಿ ಚಲಾಯಿಸ್ರಿ ಅಂತ ಹೇಳಿದ್ದು, ಅದರಲ್ಲಿ 60 ಜನರಲ್ಲಿ 58 ಜನ ಪರವಾಗಿಯೇ ಚಲಾಯಿಸಿದ್ದು, 2 ಜನ ವಿರುದ್ಧವಾಗಿ ಚಲಾಯಿಸಿದರೆ, ಅಂದರೆ ವಿರುದ್ಧವಾಗಿ ಚಲಾಯಿಸ್ರಿ ಅಂತ ಹೇಳಿ ಆದೇಶವನ್ನು ಬಿದ್ದಾಗ ಅದರ ಪರವಾಗಿ ಬೇರೆ ಚಲಾಯಿಸಿದರೆ, ಪಕ್ಷದ ಆದೇಶವನ್ನು ಮೀರಿ ಮತ ಚಲಾವಣೆಯನ್ನು ಮಾಡಿದರೆ, ಅದನ್ನು ವಿಪ್ಪನ್ನು ಉಲ್ಲಂಘಿಸಿದ ಕಾರಣಕ್ಕಾಗಿ ಅವರ ಶಾಸಕ ಹುದ್ದೆಯನ್ನು ಕಳೆದುಕೊಳ್ಳುತ್ತಾರೆ. ಇದು ಕೂಡ ಪಕ್ಷಾಂತರವೇ. ಪಕ್ಷದ ಆದೇಶಗಳನ್ನು ನಿರ್ಲಕ್ಷಿಸುವುದು ಕೂಡ, ಉಲ್ಲಂಘಿಸುವುದು ಕೂಡ ಪಕ್ಷಾಂತರವೇ ಆಗಿರುತ್ತದೆ ಅಂತ ಹೇಳಿ ಈ ಕಾಯ್ದೆ ಹೇಳ್ತದೆ. ಇನ್ನು ಮೂರನೇ ವಿಷಯ ಏನಿದೆ, ಅಧಿವೇಶನದ ಸಮಯದಲ್ಲಿ ಶಾಸನಸಭಾ ಸದಸ್ಯರು ಸದನದಲ್ಲಿ ತಮ್ಮ ಪಕ್ಷದ ಪೂರ್ವಾನುಮತಿ ಇಲ್ಲದೆ ಮತ ಚಲಾಯಿಸಿದರೆ ಅಂಥ ಸದಸ್ಯರು ತಮ್ಮ ಸದಸ್ಯತ್ವವನ್ನು ಕಳೆದುಕೊಳ್ಳುತ್ತಾರೆ. ಈಗ ಆ ಪಕ್ಷ ವಿಪ್ಪನ್ನು ಚಲಾವಣೆ ಮಾಡಿರಲಿಲ್ಲ, ಆ ಸಂದರ್ಭದಲ್ಲಿ ಏನು ಮಾಡಬೇಕು? ಅವನು ಆ ರಾಜಕೀಯ ಪಕ್ಷವನ್ನು ಕೇಳಬೇಕು, what I have to do, ನಾನು ಏನು ಮಾಡಬೇಕು ಇವಾಗ, ನೀವು ವಿಪ್ಪನ್ನು ಚಲಾವಣೆ ಮಾಡಿಲ್ಲ, ನಾನು ಪಕ್ಷದ ಆ ಮಸೂದೆಯ ಪರವಾಗಿ ಮತ ಚಲಾಯಿಸಬೇಕೆ, ವಿರುದ್ಧವಾಗಿ ಮತ ಚಲಾಯಿಸಬೇಕೆ ಅಂತ ಹೇಳಿ ಆತ ಅನುಮತಿಯನ್ನು ಕೇಳಬೇಕು, ಪೂರ್ವಾನುಮತಿಯನ್ನು ಕೇಳಬೇಕು. ಕೇಳಿದಾಗ ಪಕ್ಷ ಏನು ಹೇಳ್ತದೋ ಅದನ್ನು ಅಲ್ಲಿ ಆತ ಮಾಡಬಹುದು. ಆತನು ಕೇಳದಂತೆ ಸ್ವ ಇಚ್ಛೆಯಿಂದ ಮತವನ್ನು ಚಲಾಯಿಸಿದರೆ ಅದು ಕೂಡ ಏನಾಗಿರ್ತದೆ? ಪಕ್ಷಾಂತರ ಆಗಿರ್ತದೆ, ಅದು ಕೂಡ ಒಂದು ಮೋಸ ಆಗಿರ್ತದೆ ಅಂತೇಳಿ ಈ ಕಾಯ್ದೆ ಹೇಳ್ತದೆ. ಇದಾದ ಮೇಲೆ ಕೇಂದ್ರ ಸಂಸತ್ತು ಅಥವಾ ರಾಜ್ಯ ಶಾಸಕಾಂಗಕ್ಕೆ ನೇಮಕಗೊಂಡ ನಾಮಕರಣಗೊಂಡ ಸದಸ್ಯರು ಚುನಾವಣೆ ನಾಮಕರಣಗೊಂಡ ದಿನಾಂಕದಿಂದ 6 ತಿಂಗಳ ನಂತರ ಬೇರೆ ಪಕ್ಷವನ್ನು ಸೇರಿದರೆ ಹಾಗೂ ಅವರು ಸದಸ್ಯತ್ವವನ್ನು ಕಳೆದುಕೊಳ್ಳುತ್ತಾರೆ. ನೀವು ನೋಡಿದಿರಿ, ಲೋಕಸಭೆಗೆ ಇಬ್ಬರನ್ನ ಆಂಗ್ಲೋ ಇಂಡಿಯನ್ನರನ್ನ ಏನು ಮಾಡಲಾಗ್ತದೆ? ನಾಮಕರಣ ಮಾಡಲಾಗ್ತದೆ. ರಾಜ್ಯಸಭೆಗೆ ಎಷ್ಟು ಜನರನ್ನ? 12 ಜನರನ್ನ ನಾಮಕರಣ ಮಾಡಲಾಗ್ತದೆ. ಈ ನಾಮಕರಣಗೊಂಡ ಸದಸ್ಯರು ನಾಮಕರಣಗೊಂಡ ಸದಸ್ಯರು ಏನಿರ್ತಾರಲ್ಲ, ನಾಮಕರಣಗೊಂಡು 6 ತಿಂಗಳುಗಳ ನಂತರ ಅವರೇನಾದರೂ ಬೇರೆ ಪಕ್ಷಕ್ಕೆ ಹೋಗಬೇಕು ಅನ್ನೋದಂದರೆ 6 ತಿಂಗಳ ಒಳಗೇನೆ ಬೇರೆ ಪಕ್ಷಕ್ಕೆ ಹೋಗ್ಬಿಡ್ಬೇಕು. 6 ತಿಂಗಳುಗಳ ನಂತರ ಬೇರೊಂದು ಪಕ್ಷಕ್ಕೆ ಅವರು ಹೋದರೆಂದರೆ ಅವರ ಸದಸ್ಯತ್ವವನ್ನು ರದ್ದುಪಡಿಸಲಾಗ್ತದೆ, ಅವರ ಸದಸ್ಯತ್ವವನ್ನು ಕಳೆದುಕೊಳ್ತಾರೆ. ಇನ್ನು ಯಾವುದೇ ಒಂದು ರಾಜಕೀಯ ಪಕ್ಷದ ಮೂರನೇ ಒಂದರಷ್ಟಕ್ಕಿಂತ ಹೆಚ್ಚು ಜನರು ಪಕ್ಷವನ್ನು ತ್ಯಜಿಸಿದರೂ ಕೂಡ ಅದು ಪಕ್ಷಾಂತರವೆಂದು ಪರಿಗಣಿಸಲಾಗುತ್ತದೆ. ಯಾವುದೇ ಒಂದು ರಾಜಕೀಯ ಪಕ್ಷದ ಸದಸ್ಯರು ಒಂದು 30 ಜನ ಇದ್ದಾರೆ ಅಂತ ಇಟ್ಕೊಳ್ಳಿ. ಈ 30 ಜನದಲ್ಲಿ 10 ಜನ ಏನ್ ಮಾಡಿಬಿಡ್ತಾರೆ, 30 ಜನದಲ್ಲಿ 10 ಜನ ಏನ್ ಮಾಡಿಬಿಡ್ತಾರೆ, ತಮ್ಮ ಪಕ್ಷವನ್ನು ತ್ಯಜಿಸಿ ಬೇರೊಂದು ಪಕ್ಷಕ್ಕೆ ಹೋಗ್ಬಿಡ್ತಾರೆ. 1985ನೇ ಇಸ್ವಿನಲ್ಲಿ ಜಾರಿಗೆ ಬಂದಂತಹ ಈ ಕಾಯ್ದೆನಲ್ಲಿ ಅದನ್ನು ಪಕ್ಷದ ಒಡಕೆಂದು ಪರಿಗಣಿಸಲಾಗುತ್ತದೆ, ಪಕ್ಷಾಂತರ ಅಲ್ಲ ಅಂತ ಹೇಳಲಾಗಿತ್ತು. ಆದರೆ 2003ರಲ್ಲಿ ಏನು ತಿದ್ದುಪಡಿಯನ್ನು ಮಾಡಲಾಯ್ತಲ್ಲ, ತಿದ್ದುಪಡಿ ಮಾಡಿದಾಗ ಏನು ಮಾಡಲಾಯ್ತು, ಒಂದು ವೇಳೆ ಯಾವುದೇ ಒಂದು ರಾಜಕೀಯ ಪಕ್ಷದ ಮೂರನೇ ಒಂದರಷ್ಟು ಜನ ಬೇರೊಂದು ರಾಜಕೀಯ ಪಕ್ಷಕ್ಕೆ ಹೋದರೂ ಕೂಡ ಅದು ಏನಾಗಿರುತ್ತದೆ, ಪಕ್ಷಾಂತರವೇ ಆಗಿರುತ್ತದೆ. ಏಕೆಂದರೆ ಮೂರನೇ ಒಂದು ಭಾಗದಷ್ಟು ಜನರನ್ನ ಜನರೇ ಏನು ಮಾಡಿರ್ತಾರೆ, ಆರಿಸಿ ಕಳಿಸಿರ್ತಾರೆ. ಅವರು ಜನಾಭಿಪ್ರಾಯವನ್ನು ರೂಢಿಸಿಕೊಂಡು ಬಂದಿರತಕ್ಕಂಥವ್ರು. ಜನತೆಯ ಅಭಿಪ್ರಾಯಕ್ಕೆ ಮೊದಲನೆಯ ಆದ್ಯತೆ ಪ್ರಜಾಪ್ರಭುತ್ವದಲ್ಲಿ, ಅದನ್ನೇ ಸಾರ್ವಜನಿಕ ಇಚ್ಛೆ ಅಂತೇಳಿ ಕರಿತೀವಿ. ಆ ಕಾರಣಕ್ಕೋಸ್ಕರ ಅದು ಕೂಡ ಪಕ್ಷಾಂತರ ಎಂದು ಪರಿಗಣಿಸಲಾಗ್ತದೆ. ಇನ್ನು ಈ ಕಾಯ್ದೆಯನ್ವಯ ಅನರ್ಹಗೊಂಡ ವ್ಯಕ್ತಿಗಳು ಮಂತ್ರಿ ಪದವಿ ಅಥವಾ ರಾಜ್ಯ ಅಥವಾ ಕೇಂದ್ರ ಸರ್ಕಾರದ ಯಾವುದೇ ಲಾಭದಾಯಕ ಹುದ್ದೆಯನ್ನು ಹೊಂದುವಂತಿಲ್ಲ. ಈಗ ಒಂದು ವೇಳೆ ಯಾರೋ ಒಬ್ಬ ವ್ಯಕ್ತಿ ಅನರ್ಹಗೊಂಡ ಆದಮೇಲೆ ಆತನು ಆ ಸರ್ಕಾರದ ವ್ಯಾಪ್ತಿನಲ್ಲಿ, ಕೇಂದ್ರ ಅಥವಾ ರಾಜ್ಯ ಸರ್ಕಾರದ ವ್ಯಾಪ್ತಿನಲ್ಲಿ ಯಾವುದೇ ಮಂತ್ರಿಗಿರಿಯನ್ನು ಅಥವಾ ಯಾವುದೇ ಲಾಭದಾಯಕ ಹುದ್ದೆಯನ್ನು ಅಲಂಕರಿಸುವಂತಿಲ್ಲ, ಆತನು ಅಲಂಕರಿಸಲಿಕ್ಕೆ ಬರೋದಿಲ್ಲ. ಪಕ್ಷಾಂತರ ನಿಷೇಧ ಕಾಯ್ದೆಯ ಮಂತ್ರಿಮಂಡಲದ ಗಾತ್ರವನ್ನು ನಿರ್ಧರಿಸುತ್ತದೆ. ಕೇಂದ್ರ ಮತ್ತು ರಾಜ್ಯ ಮಂತ್ರಿಮಂಡಲದ ಗಾತ್ರವು ತನ್ನ ಸದಸ್ಯರ 15%ರಷ್ಟನ್ನು ಹೊಂದಿರಬೇಕು. ಈಗ ಮಂತ್ರಿಮಂಡಲದಲ್ಲಿ ಎಷ್ಟು ಜನ ಇರಬೇಕು, ಆ ಸದಸ್ಯರ ಸಂಖ್ಯೆಯನ್ನು ಏನು ಮಾಡ್ತು ಪಕ್ಷಾಂತರ ನಿಷೇಧ ಕಾಯ್ದೆ ಫಿಕ್ಸ್ ಮಾಡ್ತು. ಏನದು? 15%ರಷ್ಟು. 15%ರಷ್ಟು ಕೇಂದ್ರ ಸರ್ಕಾರದಲ್ಲಿ ಆಗಲಿ ರಾಜ್ಯ ಸರ್ಕಾರದಲ್ಲಿ ಆಗಲಿ ರಾಜ್ಯ ವಿಧಾನಸಭೆಯ ಒಟ್ಟು ಸದಸ್ಯರ 15%ರಷ್ಟು ಜನ ಮಾತ್ರ ಎಲ್ಲಿರಬೇಕು? ಮಂತ್ರಿಮಂಡಲದಲ್ಲಿ ಇರಬೇಕು. ಅದು ಮಂತ್ರಿಮಂಡಲದ ಗಾತ್ರ. ಕೇಂದ್ರ ಸರ್ಕಾರದಲ್ಲಿ ಲೋಕಸಭೆಯ ಒಟ್ಟು ಸದಸ್ಯರ ಸಂಖ್ಯೆಯ 15%ರಷ್ಟು ಜನ ಮಾತ್ರ ಏನಾಗಿರಬೇಕು, ಮಂತ್ರಿಮಂಡಲದಲ್ಲಿ ಇರಬೇಕು ಅಂತೇಳಿ ಮಂತ್ರಿಮಂಡಲಕ್ಕೆ ಒಂದು ಗಾತ್ರವನ್ನು ಯಾರು ನಿಗದಿ ಮಾಡ್ತಾರೆ?
ಪಕ್ಷಾಂತರ ನಿಷೇಧ ಕಾಯ್ದೆ ನಿಗದಿ ಮಾಡ್ತದೆ. ಈ ಕಾಯ್ದೆಯ ಅನ್ವಯ ಸದಸ್ಯರನ್ನು ಅನರ್ಹಗೊಳಿಸುವ ಅಧಿಕಾರವು ಸಭಾಪತಿಗಳಿಗೆ ಇರುತ್ತದೆ. ಇವರನ್ನು ಅನರ್ಹಗೊಳಿಸೋರು ಯಾರಾಗಾದ್ರೆ? ಆಯಾ ಸದನದ ಸಭಾಪತಿಗಳು. ಲೋಕಸಭೆಯಲ್ಲಿ ಅಂತ ಕೆಲಸ ನಡೆದಿದ್ರೆ ಲೋಕಸಭೆಯ ಸ್ಪೀಕರ್ ಅಂತ ಏನು ಕರಿತೀವಿ, ಸಭಾಪತಿಗಳು ಅಂತ ಏನು ಕರಿತೀವಿ, ಆ ಸಭಾಪತಿಗಳು ಈ ನಿರ್ಣಯಗಳನ್ನು ತೆಗೆದುಕೊಳ್ತಾರೆ. ರಾಜ್ಯ ವಿಧಾನಸಭೆಯಲ್ಲಿ ಆದರೆ ವಿಧಾನಸಭಾ ಸ್ಪೀಕರ್ ಆ ನಿರ್ಣಯಗಳನ್ನು ತೆಗೆದುಕೊಳ್ತಾರೆ. ಆಯಾ ಸದನದ ಸ್ಪೀಕರ್ ಆಗಿರ್ತಕ್ಕಂಥವರು, ಸಭಾಪತಿಗಳಾಗಿರ್ತಕ್ಕಂಥವರು ಅವರನ್ನು ಅನರ್ಹಗೊಳಿಸ್ತಕ್ಕಂಥ ಒಂದು ಏನನ್ನ ತೀರ್ಮಾನವನ್ನು ಕೈಗೊಳ್ತಾರೆ. ಇನ್ನು ಈ ಕಾಯ್ದೆಯನ್ನು ಜಾರಿಗೆ ತರಲು ನಿಯಮಗಳನ್ನು ರೂಪಿಸುವ ಅಧಿಕಾರ ಶಾಸನಸಭೆಯ ಅಧ್ಯಕ್ಷರುಗಳಿಗೆ ಇರುತ್ತದೆ. ಒಂದು ವೇಳೆ ಇದಕ್ಕೆ ಏನಾದರೂ ಹೊಸ ಕಾನೂನುಗಳನ್ನು ಜಾರಿಗೆ ತರತಕ್ಕಂಥ ಅಧಿಕಾರ ಏನಾದರೂ ಇದೆ ಎನ್ನುವುದಾದರೆ ಅದು ಯಾರಿಗೆ ಇರ್ತದೆ? ಸಭಾಪತಿಗಳಿಗೆ ಮಾತ್ರ ಇರ್ತದೆ, ಆ ಸಭೆಯ ಅಧ್ಯಕ್ಷರುಗಳಿಗೆ ಇರ್ತದೆ. ಇನ್ನು ಪಕ್ಷಾಂತರ ಸದಸ್ಯರು ಆಯ್ಕೆಯಾದ ನಂತರ ಯಾವುದೇ ಪಕ್ಷಕ್ಕೆ ಸೇರಿದರೆ ಆಗ ಅವರು ಪಕ್ಷಾಂತರ ನಿಷೇಧ ಕಾಯ್ದೆಯನ್ವಯ ತಮ್ಮ ಸದಸ್ಯತ್ವವನ್ನು ಕಳೆದುಕೊಳ್ಳುತ್ತಾರೆ. ಅವರ ಆಯ್ಕೆಯಾಗಿ ಬಂದ ಮೇಲೆ ಬೇರೊಂದು ರಾಜಕೀಯ ಪಕ್ಷವನ್ನು ಸೇರಿಕೊಂಡ್ರು ಅಂದರೆ ಏನಾಗ್ತಾರೆ? ಪಕ್ಷಾಂತರ ನಿಷೇಧ ಕಾಯ್ದೆಯ ಅನ್ವಯ ಅವರ ಶಾಸಕ ಹುದ್ದೆಯನ್ನು ಕಳೆದುಕೊಳ್ತಾರೆ. ನಾನು ಈಗಾಗಲೇ ಮೊದಲನೇ ಹೇಳಿದೆ, ಅವನು ಆಯ್ಕೆಯಾಗಿ ಬಂದ ಮೇಲೆ ತನ್ನ ಶಾಸಕ ಹುದ್ದೆಗೆ ರಾಜೀನಾಮೆಯನ್ನು ನೀಡದೆ ತನ್ನ ಪಕ್ಷದ ಜೊತೆಗೆ ಸಂಬಂಧಗಳನ್ನು ಕಳೆದುಕೊಂಡು ಬೇರೊಂದು ಪಕ್ಷದ ಜೊತೆಗೆ ತನ್ನನ್ನು ತಾನು ಗುರುತಿಸಿಕೊಂಡನೆಂದರೆ ಆತನು ಆ ಸದಸ್ಯತ್ವವನ್ನು ಕಳೆದುಕೊಳ್ತಾನೆ. ಇನ್ನು ಈ ಪಕ್ಷಾಂತರ ನಿಷೇಧ ಕಾಯ್ದೆಯ ವಿಶೇಷ ಕೆಲವೊಂದು ನಿಯಮಗಳಿದ್ದಾವೆ. ಒಂದು ಮೂರು ವಿಶೇಷ ನಿಯಮಗಳಿದ್ದಾವೆ. ಆ ಮೂರು ವಿಶೇಷ ನಿಯಮಗಳು ಏನು ಅಂದರೆ, ಒಂದು ಪಕ್ಷ ಮತ್ತೊಂದು ಪಕ್ಷದ ಜೊತೆಗೆ ವಿಲೀನವಾದರೆ ಅಲ್ಲಿ ಪಕ್ಷಾಂತರ ನಿಷೇಧ ಕಾಯ್ದೆ ಅನ್ವಯವಾಗುವುದಿಲ್ಲ. ಯಾವುದೋ ಒಂದು ಎ ಅನ್ನುವ ಒಂದು ಪಕ್ಷ ಇದೆ, ಬಿ ಅನ್ನುವ ಒಂದು ಪಕ್ಷ ಇದೆ. ಈಗ ಬಿ ಅನ್ನುವ ಒಂದು ರಾಜಕೀಯ ಪಕ್ಷ ಮತ್ತು ಎ ಅನ್ನುವ ರಾಜಕೀಯ ಪಕ್ಷ ಎರಡು ಕೂಡ ಮಾತಾಡ್ಕೊಂಡು ಏನ್ ಮಾಡಿಬಿಡ್ತವೆ, ಬಿ ಅನ್ನ ಎ ಯೊಳಗೆ ವಿಲೀನಗೊಳಿಸುವುದು ಅಂತ ತೀರ್ಮಾನ ತೆಗೆದುಕೊಳ್ತಾರೆ, ವಿಲೀನ ಮಾಡಿಬಿಡ್ತಾರೆ. ಅವಾಗ ಪಕ್ಷಾಂತರ ನಿಷೇಧ ಕಾಯ್ದೆ ಅನ್ವಯ ಆಗಲ್ಲ. ಅವರು ಕೂಡ ಜನತೆಯಿಂದಲೇ ನೇರವಾಗಿ ಆಯ್ಕೆಯಾಗಿದ್ರು ಕೂಡ ಅದು ಪಕ್ಷಾಂತರ ನಿಷೇಧ ಕಾಯ್ದೆಯಲ್ಲಿ ಅನ್ವಯ ಆಗೋಲ್ಲ. ಯಾಕೆ ಇರ್ಬೋದು ಹೇಳಿ? ಬಿ ಅನ್ನ ಎನ ಜೊತೆಗೆ ವಿಲೀನಗೊಳಿಸಿದ ಕೂಡಲೇ ಬಿ ಎನ್ನುವ ರಾಜಕೀಯ ಪಕ್ಷ ತನ್ನ ಅಸ್ತಿತ್ವವನ್ನು ಕಳೆದುಕೊಳ್ಳುತ್ತದೆ, ಅದು ನಾಶವಾಗಿ ಹೋಗ್ತದೆ. ಅದು ಎನ ಜೊತೆಗೆ ಸೇರಿಕೊಂಡು ಎ ಎನ್ನುವ ಪಕ್ಷವೇ ಮುಂದುವರಿತದೆ. ಆ ರಾಜಕೀಯ ಪಕ್ಷನೇ ಅಲ್ಲಿ ಉಳಿಯೋಲ್ಲ. ಒಂದಿಡೀ ರಾಜಕೀಯ ಪಕ್ಷವೇ ಇನ್ನೊಂದು ರಾಜಕೀಯ ಪಕ್ಷದ ಜೊತೆಗೆ ವಿಲೀನವಾಗೋದ್ರಿಂದ ಅದನ್ನು ಪಕ್ಷಾಂತರ ನಿಷೇಧ ಕಾಯ್ದೆಯ ವ್ಯಾಪ್ತಿಯೊಳಕ್ಕೆ ಅದು ಬರಲ್ಲ, ಅದು ಪಕ್ಷಾಂತರ ಅಂತ ಅನ್ನಿಸ್ಕೊಳ್ಳಲ್ಲ.
ಇನ್ನು ಎರಡನೇದು, ಲೋಕಸಭೆ ಮತ್ತು ರಾಜ್ಯ ವಿಧಾನಸಭೆಗಳ ಸ್ಪೀಕರ್, ಉಪಸಭಾಪತಿಗಳವರು ತಾವು ಆಯ್ಕೆಯಾಗಿ ಬಂದ ಪಕ್ಷವನ್ನು ಬಿಟ್ಟು ಬೇರೆ ಪಕ್ಷದ ಸದಸ್ಯರ ಪರವಾಗಿ ಮತವನ್ನು ಚಲಾಯಿಸಿದಾಗ ಪಕ್ಷಾಂತರ ನಿಷೇಧ ಕಾಯ್ದೆ ಇವರಿಗೆ ಅನ್ವಯ ಆಗೋದಿಲ್ಲ. ಯಾಕೆ ಅಂದರೆ, ಲೋಕಸಭೆಯ ಸ್ಪೀಕರನಾಗಿ ಆಯ್ಕೆಯಾದ ವ್ಯಕ್ತಿಯು ಸ್ಪೀಕರನ ಹುದ್ದೆಯನ್ನು ಅಲಂಕರಿಸುವುದಕ್ಕಿಂತಲೂ ಮುಂಚಿತವಾಗಿ ತಾನು ಯಾವ ರಾಜಕೀಯ ಪಕ್ಷದಿಂದ ಲೋಕಸಭೆಗೆ ಆಯ್ಕೆಯಾಗಿ ಬಂದಿದ್ದಾನೋ ಆ ರಾಜಕೀಯ ಪಕ್ಷದ ಪ್ರಾಥಮಿಕ ಸದಸ್ಯತ್ವಕ್ಕೆ ರಾಜೀನಾಮೆಯನ್ನು ಅವತ್ತೇ ಕೊಟ್ಟಿರ್ತಾನೆ. ಅದರ ಜೊತೆಗೆ ಆತನು ಪಕ್ಷಾತೀತ ವ್ಯಕ್ತಿಯಾಗಿ ಬಿಟ್ಟಿರುತ್ತಾನೆ. ಆ ಕಾರಣಕ್ಕಾಗಿ ಅವರು ಒಂದು ವೇಳೆ ತನ್ನ ರಾಜಕೀಯ ಪಕ್ಷವನ್ನು ಬಿಟ್ಟು ಬೇರೊಂದು ರಾಜಕೀಯ ಪಕ್ಷದ ನಿರ್ಣಯಗಳ ಪರವಾಗಿ ಮತವನ್ನು ಚಲಾಯಿಸಿದರೆ ಅವರಿಗೆ ಏನು ಅನ್ವಯಿಸೋಲ್ಲ? ಪಕ್ಷಾಂತರ ನಿಷೇಧ ಕಾಯ್ದೆ ಅನ್ವಯ ಆಗೋಲ್ಲ. ಇನ್ನು ಪಕ್ಷಾಂತರ ನಿಷೇಧ ಕಾಯ್ದೆಯಿಂದ ಸದಸ್ಯತ್ವವನ್ನು ಕಳೆದುಕೊಂಡ ಸದಸ್ಯರು ಸ್ಪೀಕರ್ ಅವರ ಆದೇಶದ ವಿರುದ್ಧ ಸರ್ವೋಚ್ಚ ನ್ಯಾಯಾಲಯದಲ್ಲಿ ಕಾನೂನಿನ ಸಮರವನ್ನು ನಡೆಸಲಿಕ್ಕೆ ಅವಕಾಶ ಇದೆ. ಒಂದು ವೇಳೆ ಸ್ಪೀಕರು ತಾನು ಯಾವ ಪಕ್ಷದಿಂದ ಆಯ್ಕೆಯಾಗಿ ಬಂದಿದ್ದಾನೋ ಆ ಪಕ್ಷಕ್ಕೆ ಅನ್ಯಾಯವಾಗ್ತಾ ಇದೆ ಅಂದಾಗ ಆತ ಪಕ್ಷಪಾತವನ್ನು ಮಾಡ್ತಾ ಇದ್ದಾನೆ ಅಂತೇಳಿ ಅನರ್ಹತೆಗೆ ಒಳಗಾಗ್ತಾ ಇರ್ತಕ್ಕಂಥ ಸದಸ್ಯರಿಗೆ ಅನಿಸಿದ್ರೆ, ಅನರ್ಹಗೊಳ್ತಾ ಇರ್ತಕ್ಕಂಥ ಸದಸ್ಯರಿಗೆ ಅಂತ ಅನುಮಾನಗಳು ಬಂದರೆ ಆ ಸಂದರ್ಭದಲ್ಲಿ ಅವ್ರು ಏನು ಮಾಡ್ಬೋದು, ಆ ಸ್ಪೀಕರ್ ತೆಗೆದುಕೊಂಡಿರುವ ತೀರ್ಮಾನಗಳ ವಿರುದ್ಧ ಆ ತೀರ್ಮಾನಗಳನ್ನು ಪ್ರಶ್ನಿಸಿ ಸರ್ವೋಚ್ಚ ನ್ಯಾಯಾಲಯದಲ್ಲಿ ಕಾನೂನು ಸಮರವನ್ನು ನಡೆಸಲಿಕ್ಕೆ ಈ ಒಂದು ಕಾಯ್ದೆ ಅವಕಾಶವನ್ನು ಮಾಡಿಕೊಟ್ಟಿದೆ. ನಮ್ಮ ಕರ್ನಾಟಕದಲ್ಲಿ ಆ ರೀತಿ ಆಯಿತು. ಕರ್ನಾಟಕ ವಿಧಾನಸಭಾ ಸ್ಪೀಕರ್ ಅವರ ಆದೇಶದ ವಿರುದ್ಧ ಸದಸ್ಯತ್ವವನ್ನು ಕಳೆದುಕೊಂಡಂಥ ಸದಸ್ಯರು ಸುಪ್ರೀಂ ಕೋರ್ಟ್ನಲ್ಲಿ ಕಾನೂನು ಸಮರವನ್ನು ನಡೆಸಿ ತಮ್ಮ ಸದಸ್ಯತ್ವವನ್ನು ಮತ್ತೆ ಪಡೆದರು. ತಮ್ಮ ಸದಸ್ಯತ್ವವನ್ನು ಮತ್ತೆ ಪಡೆದಿರ್ತಕ್ಕಂಥ ಪ್ರಕರಣಗಳು ಕರ್ನಾಟಕದಲ್ಲೂ ನಡೆದಿದ್ದಾವೆ ಮತ್ತು ಭಾರತದಾದ್ಯಂತಲೂ ಕೂಡ ನಡೆದಿದೆ. ಅಂಥ ಒಂದು ಅವಕಾಶವನ್ನು ಕೂಡ ಇಲ್ಲಿ ಈ ಕಾಯ್ದೆ ಮಾಡಿಕೊಡ್ತದೆ. ಇದನ್ನು ನಾವು ಪಕ್ಷಾಂತರ ಅಂತೇಳಿ ಕರಿತೇವೆ. ಇಲ್ಲಿ ಗಮನ ಇಟ್ಟು ನೋಡ್ತಕ್ಕಂಥದ್ದು ಒಂದು 2ರಿಂದ 3 ಭಾಳಷ್ಟು 1 ಅಥವಾ 2 ಅಂಕಕ್ಕೆ ಬರ್ತಕ್ಕಂಥ ಪ್ರಶ್ನೆಗಳು ಬರ್ತವೆ. ಮೊದಲನೇದು ಪಕ್ಷಾಂತರ ಎಂದರೇನು, ಎರಡನೇದು ವಿಪ್ ಎಂದರೇನು, ಕಾರ್ಪೆಟ್ ಕ್ರಾಸಿಂಗ್ ಎಂದರೇನು ಅಂತ ನೀವು ಕೇಳ್ಬೋದು, ಡಿಫೆಕ್ಷನ್ ಎಂದರೇನು ಹಿಂಗೂ ಕೇಳ್ಬೋದು, ಇನ್ನು ಫ್ಲೋರ್ ಕ್ರಾಸಿಂಗ್ ಅಂದ್ರೇನು ಅಂತಲೂ ಕೂಡ ಕೇಳ್ಬೋದು. ಇಷ್ಟು ಅದರ ಜೊತೆಗೆ ಇಷ್ಟು ಅಂಶಗಳು ಪಕ್ಷಾಂತರ ನಿಷೇಧ ಕಾಯ್ದೆಯ ಮುಖ್ಯಾಂಶಗಳು ಏನು ಅಂತೇಳಿ 5 ಅಂಕದ ಒಂದು ಪ್ರಶ್ನೆಯಾಗಿ ಬರುವ ಸಾಧ್ಯತೆ ಇರ್ತದೆ. ಈ ಒಂದು ಚರ್ಚೆಯ ಜೊತೆಗೆ ಎರಡನೆಯ ಪಾಠ ಚುನಾವಣೆಗಳು ಮತ್ತು ಭಾರತದಲ್ಲಿ ಪಕ್ಷ ಪದ್ಧತಿ ಅಂತಕ್ಕಂಥ ಈ ಒಂದು ಅಧ್ಯಾಯ ಮುಕ್ತಾಯ ಆಗ್ತದೆ. ನೆಕ್ಸ್ಟು ನಾವು ಹೊಸ ಅಧ್ಯಾಯಕ್ಕೆ ಹೋಗ್ತೇವೆ, ಮೂರನೇ ಅಧ್ಯಾಯಕ್ಕೆ, ಭಾರತದಲ್ಲಿ ಆಡಳಿತ ಯಂತ್ರ.
Administrative machinery in India. Administrative machinery in India. ಮುಂದಿನ ತರಗತಿನಲ್ಲಿ ಭಾರತದಲ್ಲಿ ಆಡಳಿತ ಯಂತ್ರ ಅಂತಕ್ಕಂಥ ಹೊಸ ಅಧ್ಯಾಯವನ್ನು ನಾವು ನೋಡೋಣ.